ಪ್ರಕೃತಿ ಸಮೃದ್ಧಿಯಾಗಲು ಎಲ್ಲರಲ್ಲೂ ಶಾಂತಿ ನೆಲೆಸಲು ಕುಟುಂಬದಲ್ಲಿ ಒಗ್ಗಟ್ಟು ಹೆಚ್ಚಾಗಲು ಸಕಲ ರೋಗದಿಂದ ವಿಮುಕ್ತರಾಗಲು ಸಂಕಲ್ಪಿಸಿ ಪೂಜ್ಯನೀಯ ಅಮ್ಮನವರ ಕರುಣಾನುಗ್ರಹದಿಂದ ನಡೆಯುವ ಚೈತ್ರ ಪೌರ್ಣಮಿ ಮಹಾಕಲಶದೀಪ ಯಾಗಪೂಜೆ ಇದೇ ಮೇ ಹನ್ನೆರಡು ಸೋಮವಾರ ಮಧ್ಯಾಹ್ನ ಮೂರರಿಂದ ನಾಲ್ಕು ಗಂಟೆಯವರೆಗೆ ವಿಜೃಂಭಣೆಯಾಗಿ ನಮ್ಮ ಮೀನ್ ಮರವತ್ತೂರ್ ಆದಿಪರಾಶಕ್ತಿ ಸಿದ್ದರ ಪೀಠದಲ್ಲಿ ನಡೆಯಲಿದೆ ಚೈತ್ರ ಪೌರ್ಣಮಿ ಇದು ಸಿದ್ದರುಗಳ ಪೌರ್ಣಮಿ ತಿರಿಸೂಲಮು ಮಾಡದು ಅಮ್ಮ ಕರುನಾಗಮು ಮಾಡದು ಅಮ್ಮ ಗುರು ಪಾರ್ವಯು ಮಾಡದು ಅಮ್ಮ ವಿಧ ವಿಧವಾದ ಯಾಗಗೊಂಡಗಳು ಸಂಕಷ್ಟ ಕಳೆಯುವ ಶಕ್ತಿ ಮಂತ್ರಗಳು ಎಲ್ಲರೂ ಭಾಗಿಯಾಗೋಣ ಫಲ ಪಡೆಯೋಣ ಹೆಚ್ಚಿನ ಮಾಹಿತಿಗಾಗಿ ಡಬ್ಲ್ಯೂ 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 ಡಾಟ್ ಶಕ್ತಿ ಅಮ್ಮ ಡಾಟ್ ಆರ್ಗ್ ಎಂಬ ವೆಬ್ಸೈಟ್ ಅನ್ನು ಸಂಪರ್ಕಿಸಿ ಓಂ ಶಕ್ತಿ

ಓಂ ಶಕ್ತಿ ಮಹಿಳೆಯರಿಗೆ ಮಕ್ಕಳಿಗೆ ಅನಾಥ ಮನುಜರಿಗೆ ಸೇವೆಯನ್ನು ಮಾಡುವುದು ದೈವಕ್ಕೆ ಸೇವೆಯನ್ನು ಮಾಡಿದಕ್ಕೆ ಸಮ ಇದು ಅಮ್ಮನವರ ದೈವವಾಣಿ മറപൂരം മനെ മന